ಇದೇ ವಿಷಯದ ಬಗ್ಗೆ ಮಾತಾಡ್ತೀವಿ. ಇದರ ಪರಿಣಾಮ ಏನು? ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ. ಏರ್ ಮಾರ್ಷಲ್ ಮುರಳಿ ಸರ್ ನಮ್ಮನ್ನ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಮುರಳಿ ಸರ್, ನಮಸ್ಕಾರ. ಎಕ್ಸ್ಪೆಕ್ಟೆಡ್ ಸರ್, ನಿರೀಕ್ಷಿತವಾ?
ಇಲ್ಲ,
ಮೂರನೇ ದಿನದ ಕದನದ ನಂತರ ಕದನ ವಿರಾಮ.
ಇಲ್ಲ, ಖಂಡಿತ ಎಕ್ಸ್ಪೆಕ್ಟೆಡ್ ಅಲ್ಲ. ಇವತ್ತೇ ನಾವು ಬೆಳಗ್ಗೆನೆ ಮಾತಾಡ್ತಾ ಇದ್ವಿ, ಇದು ಮುಂದುವರಿಯುತ್ತೆ ಅನ್ನೋ ಮಾತು ನಾವು ಆಡ್ತಾ ಇದ್ವಿ.
Yes
ಆದ್ರೆ ಬೆಳಗಿಂದ ಪಾಕಿಸ್ತಾನ ಅವರು ಯಾವಾಗ ಅವ್ರಿಗೆ ಲಾಸಸ್ ಬಹಳ ಜಾಸ್ತಿ ಆಯ್ತು, ಅವ್ರದ್ದು ಏರ್ಫೀಲ್ಡ್ ಎಲ್ಲ ಯಾವಾಗ ನಾವು ಡಿಸ್ಟ್ರಾಯ್ ಮಾಡಕ್ ಶುರು ಮಾಡಿದ್ವಿ, ಡಿಗ್ರೇಡ್ ಮಾಡಕ್ ಶುರು ಮಾಡಿದ್ವಿ, ಆಗ ಅವರು ಬೇರೆ ಬೇರೆ ದೇಶಗಳಿಗೆ ಹೋಗಿ ಇಲ್ಲ ನಾವು ಇದನ್ನ ನಿಲ್ಸಿ ನಿಲ್ಸಿ ಅಂತ ಹೇಳೋ ಮಾತು ನಮಗ್ ಕಂಡು ಬಂತು. ಬಟ್ ಇದನ್ನ ಬೆಳಿಗ್ಗೆ ಮಾರ್ಕೋ ರೂಬಿಯೋ ಇವತ್ತು ಬೆಳಿಗ್ಗೆಯಿಂದ ಮಾತಾಡ್ತಾ ಇದ್ದಾರೆ ಎರಡು ಕಡೆ ಅನ್ನೋ ಮಾತು ನಮ್ಗೆ ಗೊತ್ತಿತ್ತು. ಆದ್ರೆ ಇಷ್ಟು ಬೇಗನೆ ಅವರ DGMO ನಮ್ಮ DGMO ಅನ್ನು ಕರೆದ್ಬಿಟ್ಟು ಕಾಲ್ ಮಾಡಿ 3:55ಕ್ಕೆ ಇದನ್ನ ಸೀಸ್ ಫೈರ್ ಮಾಡುವಂತಹ ಒಂದು ಡಿಸಿಷನ್ಗೆ ಬರ್ತಾರೆ ಅನ್ನೋದು ಸ್ವಲ್ಪ ಇದು ನಮಗೂ ಆಶ್ಚರ್ಯ ಆಯ್ತು.
yes.
ನಮಗೆ ಎರಡು ಆಪ್ಷನ್ ಇತ್ತು, ಡಿಸಿಷನ್ ಒಪ್ಕೋಬೋದಾಗಿತ್ತು ಅಥವಾ ಒಪ್ಕೊಳ್ದೆ ಇರ್ಬೋದಾಗಿತ್ತು. ಆದ್ರೆ ನಾವು ಸ್ವಲ್ಪ ಯೋಚನೆ ಮಾಡಿ ಡಿಸಿಷನ್ ತಗೊಂಡಂಗಿದೆ. ಆಯ್ತು, ಬರೇ ಟೆಂಪರರಿ ಕದನ ವಿರಾಮ. 12ನೇ ತಾರೀಕು ತಿರ್ಗಾ ಮಾತಾಡ್ತೀವಿ, ಅದರ ಮಧ್ಯ ಏನಾದ್ರು ತೊಂದರೆ ಆದ್ರೆ ತಿರ್ಗಾ ಕದನ ವಿರಾಮ is out. ಆಮೇಲೆ ಯಾವ ತರ ಷರತ್ತು ಇಲ್ಲ.
No terms and ಕಂಡೀಷನ್ಸ್ ಬಗ್ಗೆ DGMO ಮಾತಾಡೋದಕ್ಕಾಗೋದಿಲ್ವಲ್ಲ ಸರ್?
ಇದು ಪೀಸ್ ಟಾಕ್ ಏನಂದ್ರಿ?
ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಈಗ 2 ದಿನಗಳ ನಂತರ ಮತ್ತೆ DGMOಗಳ ಮಧ್ಯದಲ್ಲೇ ಮಾತುಕತೆ ನಡೆಯುತ್ತೆ. They are director generals of military operations.
ಹೌದು, DGMOಗಳ ಮಧ್ಯದಲ್ಲೇ ಮಾತುಕತೆ ನಡೆಯುತ್ತೆ. ಆಮೇಲೆ ಯಾವ ತರ ಕಂಡೀಷನ್ಸು ಇಲ್ಲ. ಇನ್ನು 2 ದಿವಸದಲ್ಲಿ ನಾವು ಫರ್ಮ್ ಅಪ್ ಮಾಡ್ಕೋಬೇಕು. ನಾವು ಏನು what exactly
Sir, ನಿಮ್ಮ ವಾಯ್ಸ್ ಕೇಳಿಸ್ತಿಲ್ಲ ಅಲ್ಲ? ಈಗ ಇಂತಿಂಥ ನಿಮ್ಮ ಟೆರರ್ ಕ್ಯಾಂಪ್ಗಳಿದ್ದಾವೆ, ನಿಮ್ಮ ಭಯೋತ್ಪಾದಕರು ಇಂಥವ್ರು ನಮಗೆ ಬೇಕಾಗಿದ್ದಾರೆ, ನಿಮ್ಮಲ್ಲಿದ್ದಾರೆ, ಈ ರೀತಿಯಾದ ಮಾತುಕತೆಗಳನ್ನು DGMO ಮಾಡೋದಕ್ಕಾಗೋದಿಲ್ಲ ಅಲ್ವಾ?
ಖಂಡಿತ ಆಗಲ್ಲ. ಅದು ಬರೇ ನಾವು ಕದನ ವಿರಾಮನ ಫಾಲೋ ಮಾಡಬೇಕು. You don't fire, we don't fire, guns should go silent ಅಷ್ಟೇ. ಆದರೆ ನಮ್ಮ ದೇಶ ಮುಂದಿನ ಮಾತುಕತೆಗೆ ಒಕ್ಕೊಂಡೇ ಇಲ್ಲ. ಈಗ ಮೊದಲನೇ ದಿವಸದಿಂದ ನಾವು ಹೇಳ್ತಾ ಇದೀವಿ, terror and talks don't go together. ನೋಡಿ ಅಜಿತ್, ನೀವು ಹಿಂದಿನ ನಮ್ಮ ಅವರ ಪಾಕಿಸ್ತಾನ ಚರಿತ್ರೆ ಎಲ್ಲ ನೀವು ನೋಡಿದ್ರೆ ಕಾರ್ಗಿಲಲ್ಲೂ ಹಿಂಗೆ ಆಯ್ತು. ಕಾರ್ಗಿಲ್ ಅಲ್ಲಿ ಬಿಲ್ ಕ್ಲಿಂಟನ್ ಬಂದು ನವಾಜ್ ಶರೀಫ್ಗೆ ವಾರ್ ಮಾಡ್ಬೇಕಾಯ್ತು, ಕಾರ್ಗಿಲ್ ವಾರ್ ನಿಂತ್ಕೋತು. 1971 ಅಲ್ಲೂ ಹಿಂಗೆ ಆಯ್ತು. ಸೊ ಅದನ್ನ ಇದನ್ನ ಬಾಲಕೋಟ್ ನಾವು ಸ್ಟ್ರೈಕ್ ಮಾಡಿದಾಗ ಯಾವಾಗ ಇವರು ಸ್ಯಾಚುರೇಟೆಡ್ ಸ್ಟ್ರೈಕ್ ನಮ್ಮ ಮೇಲೆ ಮಾಡಕ್ಕೆ ಪ್ರಯತ್ನ ಪಟ್ರು, ಆಗ್ಲೂ ಅಮೆರಿಕ ಬಂದವ್ರಿಗೆ ಹೇಳಿದ್ರು ಇದು do not press the accelerator pedal. So ಈ ತರ ಇದು ಇನ್ಸ್ಟೆನ್ಸಸ್ ಬೇಕಾದಷ್ಟಾಗಿದೆ. ನಮ್ಗೆ ಚೆನ್ನಾಗ್ ಗೊತ್ತು, ಪಾಕಿಸ್ತಾನಕ್ಕೆ ಶುರು ಮಾಡೋದ್ ಗೊತ್ತು, ಆದ್ರೆ ಎಂಡ್ ಮಾಡೋದ್ ಗೊತ್ತಿಲ್ಲ. ಎಂಡ್ ಮಾಡಕ್ಕೆ ಬೇರೆ ಯಾರೋ ಬರ್ಬೇಕು ಅವ್ರಿಗೆ. ಸೊ but ಇಷ್ಟು ಬೇಗನೆ ಆ ಕದನ ವಿರಾಮಕ್ಕೆ ನಾವು ಒಪ್ಕೋತೀವಿ, ಅವ್ರು ಒಪ್ಕೋತಾರೆ ಅನ್ನೋದು ಸ್ವಲ್ಪ ಡೌಟೇ ಇತ್ತು.
Okay
ಬಟ್ ಎಲ್ಲೋ ಒಂದ್ ಕಡೆ ನಮ್ಗೆ ಅನ್ಸಿತ್ತು, ಅವ್ರಿಗೆ ಬಹಳ ಹೆವಿ ಡ್ಯಾಮೇಜ್ ಆಯ್ತು ಇವತ್ತು. 4 ಮೇಜರ್ ಏರ್ ಬೇಸಸ್, ನೂರ್ ಖಾನು, ರಹೀರ್ ಖಾನು, ಇದು ಸಿದ್ದಿಕಿ ಏರ್ ಬೇಸು, ಅವ್ರದ್ದು ಮೇಜರ್ ಏರ್ ಬೇಸಸ್, ಅವರ ಇದನ್ನ AD centres, ಅವರ ಇದನ್ನ ಲಾಜಿಸ್ಟಿಕ್ ಸೆಂಟರ್ಸು, ಅಮ್ಯುನಿಷನ್ ಡಿಪೋ ಯಾವಾಗ ನಾವು ಹೊಡೆದ್ವಿ ಅವ್ರಿಗನ್ಸಿರ್ಬೇಕು, ಇಲ್ಲ ಇವರು ನಾವು ಒಳಗ್ ಬಂದು ಹೊಡೆಯುವಂತ ಇವ್ರ ಹತ್ರ ಕೇಪಬಿಲಿಟಿ ಇದೆ, ನಾವು ಇವ್ರ ಮುಂದೆ ಸ್ವಲ್ಪ ನಾವು ಈಗ ಆ ಶಸ್ತ್ರಾಸ್ತ್ರಗಳನ್ನ ಎಸೆಯೋದೇ ಒಳ್ಳೇದು ಅಂತ ಅವ್ರಿಗೆ ಅನ್ಸಿರ್ಬೋದು.
okay
but ಆ ಒಂದ್ ವಿಷಯ ಅಜಿತ್, ನಮಗೂ ವಿಪರೀತ ಲಾಸ್ ಆಗಿದೆ. ಎಷ್ಟೋ ಮಾತು ಹೊರಗ್ ಬಂದೇ ಇಲ್ಲ ನಮ್ಗೇನೇ ಲಾಸ್ ಆಗಿದೆ ಅಂತ. ಆದ್ರೆ ನಮಗ್ ಲಾಸ್ ಆಗಿದೆ. ಅದರಿಂದ ನಮ್ಮ ದೇಶನೂ ನಾವು ಅನ್ಕೊಂಡಿರ್ಬೋದು, ಇಲ್ಲ ಈಗ ಸದ್ಯಕ್ಕೆ ಕದನ ವಿರಾಮ ಘೋಷಣೆ ಮಾಡಿ ಅಟ್ಲೀಸ್ಟ್ ನಾವು ಸ್ವಲ್ಪ ಚೇತರಿಸ್ಕೋಬಹುದು. ಅವ್ರು ತಿರ್ಗಾ ಕಾಲ್ ಕೆರ್ಕೊಂಬಂದ್ರೆ we are there ready.
yes.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.